ಎಸ್ಪೆಷಲಿ ನಾನು thanks ಹೇಳಬೇಕಾಗಿರುವಂತಹ ನನ್ನ ಎರಡು ಸೆಲೆಬ್ರಿಟಿ, ಒಬ್ಬ ಆರ್ಟ್ ಡೈರೆಕ್ಟ್ರು, ಒಬ್ಬರು ಒಬ್ಬರು assistant, associate, production manager, production ಕೆಲಸ ಎಲ್ಲ ಇವರೇ, ಎಲ್ಲ ಇವರೇ ಕೆಲಸ ಮಾಡಿರೋದು. ಭೀಮಾ ಹೆಸರಿಗೆ ತಕ್ಕಂಥ ಕೆಲಸನೂ ಬಹಳ ಅತ್ಯದ್ಭುತವಾಗಿತ್ತು. ಸೊ ನನಗೇನು ಬೇಕು, ನನಗೆ ಈ ತರ ಬೇಕು ಆರ್ಟಿಗೆ ಅಂತ ಹೇಳಿದ ತಕ್ಷಣ ಅದೇ ರೀತಿಯನ್ನ ರೆಡಿ ಮಾಡಿಕೊಟ್ಟಿರುವಂತಹ ಇವ್ರನ್ನೆಲ್ಲ ಪ್ರೀತಿಯಿಂದ ಶೆಟ್ರೆ ಅಂತ ಕರೀತಾರೆ. ಮೂಲತಃ ಕಾಸರಗೋಡು, ಸುನೀಲ್ ದ್ವಾರಕಾ ಅಂತೇಳಿ. ಇವ್ರು ನಮ್ಮ ಒಂಥರ ರಾಜ್ ಬಿ ಶೆಟ್ರ್ ತರ ಇದ್ದಾರೆ ನೋಡಕ್ಕೆ. Thank you so much sir. ಇವರ ಅನುಭವನೇ ಬೇರೆ.
ನಾನು ಕೂಡ ಕಲ್ತಿದ್ದು ಕನ್ನಡ ಕನ್ನಡ ಮೀಡಿಯಂ. ಆದ್ರೆ ನನಗೆ ಟೈಟ್ಲ್ ಕೇಳುವಾಗ ತುಂಬಾ ಖುಷಿ ಆಯ್ತು. ಆದ್ರಿಂದ ಇವಾಗ ಇವಾಗ ಕುಂಬಳಕಾಯಿ ಹೊಡೆದ ಅಂತ ಹೇಳುವಾಗ ಇನ್ನೂ ಖುಷಿ ಆಯ್ತು. ಇಷ್ಟು ಬೇಗ ಒಂದು ಎರಡು ತಿಂಗಳು ಓದ್ದೆ ಗೊತ್ತಾಗ್ಲಿಲ್ಲ.
ಯಾಕೆಂದ್ರೆ <laughs> ಎರಡು ತಿಂಗಳು ಜರ್ನಿ ನಮ್ದು ಅಂದ್ರೆ ಜಾಸ್ತಿ ಇದೆ. ಪ್ರೀ ಪ್ರೊಡಕ್ಷನ್ಗೆ ಸ್ವಲ್ಪ ಒಂದು ತಿಂಗಳು ಮೊದಲೇ ಬಂದಿದೆ, ತ್ರೀ ಮಂತ್ಸು ಟೂ ಮಂತ್ಸ್ ಅಲ್ಲಿ ಶೂಟಿಂಗ್ ಮುಗ್ದಿದೆ ಅನ್ನೋದೇ ಬಹಳ ಖುಷಿ ನಮಗೆ. ಬಹಳ ಬೇಗ ಮುಗ್ದಿದೆ ಅನ್ನೋದು. ಎಸ್ಪೆಷಲಿ ಭೀಮಾ ರಾಯಚೂರವರು ಇಲ್ಲೇ ಬದ್ದು ಇಲ್ಲೇ ನಮ್ಮ ಜೊತೆ ಇದ್ರು, ಇವರು ಕೂಡ ನಾನು thanks ಹೇಳ್ಬೇಕಾಗತ್ತೆ.
ನಿಮ್ಗೆ ಇವಾಗ ಒಂದ್ ಕಡೆ ದುನಿಯಾ ವಿಜಿ ಮತ್ತೆ ಇನ್ನೊಂದ್ ಕಡೆ ರಾಜ್ ಬಿ ಶೆಟ್ಟಿ ಅವ್ರ ಸಪೋರ್ಟ್ ಇದೆ.
<laughs>
ನನಗೆ ನನಗೆ ಇವಾಗಲೂ ನನಗೆ ಡೌಟ್, ನಾನು ಕೇರಳನ ಇಲ್ಲಿ ಇಲ್ಲಿ ಅವನಂತೇಳಿ.
ಅವರ
ಅಂದ್ರೆ ಇಲ್ಲಿ ಇಲ್ಲಿ ಬಂದು ಬಸ್ ಇಲ್ದಾಗ ನನಗೆ ನನ್ನ ಊರಲ್ಲಿ ಬಂದು ಬಸ್ ಇಲ್ದಾಗ ಎಷ್ಟು ಖುಷಿ ಆಗುತ್ತೆ, ಅಷ್ಟು ಖುಷಿ ಆಯ್ತು.
ಶಬಾಷ್. ಇಲ್ಲಿ ನೋಡಿ, ಆಕ್ಚುಲಿ ಅವರು ಸರ್ ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದ್ರು ಅವರು ಆಕ್ಚುಲಿ.
ಹಂಗಾಗಿದೆ ಇಲ್ಲಿ ನಮ್ಮ ಪ್ರೊಡ್ಯೂಸರ್ ಆದ್ರು ಡೈರೆಕ್ಟರ್ ಆದ್ರು.
Thank you. ಒಂದ್ ಕಡೆಯಿಂದ ರಾಜ್ ಬಿ ಶೆಟ್ಟರ್ ಸಪೋರ್ಟ್ ಇದೆ, ಒಂದ್ ಭೀಮಾ ಅವ್ರ ಸಪೋರ್ಟ್ ಇದೆ ಅಂತ. Thank you so much. Bheema ಸಿನಿಮಾನ ನಾನು ನೋಡಿದೆ, ಬಹಳ ಅತ್ಯದ್ಭುತವಾಗಿತ್ತು. It's a level category of screenplay, dialogue ಆಗಿರ್ಬೋದು, screenplay totally no words. Bheema ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅವರೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಿದ್ರೆ thank you, thank you so much ಅಷ್ಟೇ. ನಾನು ಬೇರೆ ಹೇಳಕ್ಕೆ ಇಷ್ಟ ಸರ್. ಆಕ್ಚುಲಿ ಮೊದಲನೇ ಹಂತನೇ ಅದು. ನಾನೇನಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ಸಪೋರ್ಟ್ ಮಾಡ್ಬೇಕು, ಅಕ್ಕ ಅಣ್ಣ ಇದ್ರೆ ಅಕ್ಕ ಅಣ್ಣ ಸಪೋರ್ಟ್ ಮಾಡ್ಬೇಕು, ಚಿಕ್ಕಪ್ಪ ದೊಡ್ಡಪ್ಪ ಇದ್ರೆ ಅವ್ರು ಮಾಡ್ಬೇಕು, ಅಜ್ಜ ಅಜ್ಜಿ ಇದ್ರೆ ಅವ್ರು ಮಾಡ್ಬೇಕು. ಅವ್ರು ಸಪೋರ್ಟ್ ಇದ್ರೆ ನಾನು ಸಿಂಗರ್ ಆಗ್ಬೇಕು ಇಲ್ಲ ವ್ಯಾಪಾರ ಮಾಡ್ಬೇಕು ಏನೇ ಮಾಡ್ಬೇಕು ಅಂತ ಹೇಳಿದ್ರೆ ನನ್ನ ಬೆನ್ನೆಲುಬಾಗಿ ಅವ್ರು ಇರ್ತಾರೆ. ಸೊ ನನಗೆ ಈಗ ಇರೋದು ಒಂದೇ, ಸಿನಿಮಾದವರು, ಸಿನಿಮಾ ಕುಟುಂಬ, ಸ್ಟಾರ್ಗಳಾಗಿರ್ಬೋದು, ಹೊಸ ಕಲಾವಿದರಾಗಿರ್ಬೋದು, ಯಾರೇ ಆಗಿರ್ಬೋದು, ಸಿನಿಮಾ ಕುಟುಂಬ, ಸಿನಿಮಾದಲ್ಲಿ ನಟನೆ ಮಾಡಿರೋದು. ಆ ಸಿನಿಮಾ ಕುಟುಂಬ ನನ್ನ ಕೈ ಹಿಡಿಯುತ್ತೆ ಅಂತ ನಂಬಿಕೆ ಇದೆ ಸರ್. ಅವ್ರು ಖಂಡಿತ ಸಪೋರ್ಟ್ ಮಾಡೇ ಮಾಡ್ತಾರೆ. ನಾನು ಕನ್ನಡ ಮಾಧ್ಯಮ ಮಾಡಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ, ಸಿನಿಮಾ ಮಾಡ್ತಾ ಇದ್ದೇನೆ ಹುಡುಗ. ಆಮೇಲೆ ಸಿನಿಮಾ ಅಂದ್ರೆ ಎಲ್ರಿಗೂ ಸಿನಿಮಾ, ಖಂಡಿತ ಸಪೋರ್ಟ್ ಮಾಡ್ ಮಾಡೇ ಮಾಡ್ತಾರೆ.